ಬಂಧುಗಳ ನಮಸ್ಕಾರ ಹಾ ಬಂಧುಗಳ ನಮಸ್ಕಾರ ಇವತ್ತು ನಾವು ಕರ್ನಾಟಕ ರಕ್ಷಣೆ ಕೋಶದ ವತಿಯಿಂದ ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನಲ್ಲಿ ತಾಲೂಕಿನಲ್ಲಿರುವ ಕೆಲವು ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡುವಂತಹ ಮತ್ತು ಲಕ್ಷ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ ಈಗ ನಾವು ತುರುವೇಕೆರೆಯಲ್ಲಿರುವಂತಹ ಪಟ್ಟಣ ಪಂಚಾಯಿತಿ ಕಾರ್ಯಾಲಯಕ್ಕೆ ಬಂದಿದ್ದೀವಿ ಇಲ್ಲಿನ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಏನು ಸರ್ಕಾರದ ಮಾನದಂಡಗಳ ಆ ಪಾಲನೆ ಆಗ್ತಾ ಇದಾವ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ಕಚೇರಿ ಕಚೇರಿಯಲ್ಲಿ ಸಿಬ್ಬಂದಿಗಳಿದ್ದಾರಾ ಅಂತ ನೋಡೋಣ ಬನ್ನಿ ಹೋಗಲಿ ಇರಲಿ ಹೋಗಿ ಹೋಗಿ ಒಂದು ಕೆಲಸ

ಈಗಿನ ಕೇಸ್ ಇಲ್ಲ ಅಂದಾಗ ಹಿಂದೆಗಡೆ ಒಂದು ಪರಿಣಾಮ ಇರ್ಬೇಕು ಯಾರು ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಜನ ಬಂದಾಗ ಈಗ ನೀವು ಹೇಳ್ತಾ ಇದ್ರೆ ಕಂಪ್ಲೇಂಟ್ ಕೊಡ್ಬೇಕು ಅಂತ ಒಳಗಡೆ ಬರ್ತಾರೆ ಯಾರಿಗೆ ಕಂಪ್ಲೇಂಟ್ ಕೊಡ್ಬೇಕು ಏನ್ ಮಾತಾಡ್ಬೇಕು ಯಾರ ಹತ್ರ ಮಾತಾಡ್ಬೇಕು ಅಂತ ಅಂತ ಆ ಕಾರಣಕ್ಕೆ ಒಂದು ಸಿಸ್ಟಮ್ ಇದೆ ಪ್ರಿಂಟ್ ಇದೆ ನಿಮ್ ಹೆಸರು ನಿಮ್ ಡೆಸಿಗ್ನೇಷನ್ ಬರ್ದ್ಕೊಟ್ಟು ಮೂರು ಜನರದ್ದು ಅಲ್ಲಿ ಹಿಂದೆಗಡೆ ಹಾಕೋದು ಯಾರ ಕಡೆ ಮಾಡ್ತಾ ಇದ್ರು ಅದೇ ಅಲ್ವಾ ನಿಯಮ ಏನ್ ಅದನ್ನ ಫಾಲೋ ಮಾಡಿ ನೀವು ಹಾಕೊಳ್ಳಿ ನಿಮ್ ನೇಮ್ ಹಾಕೊಳ್ಳಿ ನಾನು ಸರ್ಕಾರಿ ನೌಕರ ನಾನು ಖುಷಿಯಿಂದ ಹಾಕುತ್ತಾ ಇದ್ದೆ ಖುಷಿಯಿಂದ ಸಮಾಜ ಸೇವೆ ಮಾಡೋದು ಅಷ್ಟರ ದೋಚಕ ಹೋಗಿ ಐ ಡಿ ಕಾರ್ಡ್ಗಳು ಹಾಕಿದ್ದಾರೆ ಆದರೆ ಡೆಸಿಗ್ನೇಷನ್ಗಳು ಇದೆಯಾ ಇವೆಲ್ಲ ఉంటే మనం వెతికినట్లయితే అకేంప్ట్రాక్స్ అంటే అవుట్‌సోర్సింగ్ అన్నాయి ని చిత్రంద్రే ఈస్టో వర్క్ సతాయి బెరక కన్సార్టియం పట్టణ పట్టణకేలి ఒక సంవత్సరానికి 1 కోటి 3 లక్షలు 1.5 కోటి 3 లక్షలు సంగ్రా ఆడ్ను ఆల్మోస్ట్ 90 95% అవుతుంది 89% తో 私はあなたいてく

ಏನೋ ಸಮಸ್ಯೆ ಆಗಿದೆ ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ ಅಲ್ಲ ನಾನ್ ಈಗ ಕಂಪ್ಲೀಟ್ ಆಗಿದೆ ಯಾವಾಗ ಯಾವ ಏರಲ್ಲಿ ಕಂಪ್ಲೀಟ್ ಇವಾಗ ವರ್ಕ್ ಆಗ್ತಿದೆ ಅದು ಇನ್ನೂ ಇದು ಲೈಟ್ ಎಲ್ಲ ವರ್ಕ್ ಆಗ್ತಿದೆ ಕೆಲಸ ನಡೆಯುತ್ತೆ ಕಾಂಟ್ರಾಕ್ಟ್ ಏನು ಗೈಡ್ಲೈನ್ಸ್ ಇಲ್ಲ ಸರ್ ನಿಯಮಿತ ಕಾಲಮಿತಿ ಏನು ಇರಲಿಲ್ಲ ಕಾಂಟ್ರಾಕ್ಟ್ ಮಾಹಿತಿ ಕೆಲಸ ಮಾಡಿಸ್ತಿದ್ದಾರೆ ಓಪನಿಂಗ್ ಉದ್ಘಾಟನೆ ಆಗುತ್ತಾ ಅದು ಕಟ್ಟಡದ ಉದ್ಘಾಟನೆ ಆಗಿಲ್ಲ ಸರ್ ಮೋಸ್ ಮುಂಚೆ ಆಗಿದೆ ಏನೋ ನಂಗ್ ಬಗ್ಗೆ ನೀವ್ ಬಂದು ಎಷ್ಟು ಆಗಿದೆ ನಾನು ಬಂದ್ ಆರ್ ತಿಂಗಳ ಮುಖ್ಯಾಧಿಕಾರಿಗಳು ಯಾವತ್ತೆ ಹೋಗಿದಾರೆ ಅವರು ತುಮಕೂರು ಹೋಗಿದ್ದಾರೆ ಅಲ್ಲ ನಾಳೆ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಇದೆ ಅದ್ರ ಎರಡು ವರ್ಷದಿಂದ ಇಂದ್ರಾ ಕ್ಯಾಂಟೀನ್ ಈಗ ಉದ್ಘಾಟನೆ ಆಗ್ತದೆ ಪತ್ರಿಕೆ ಎರಡು ವರ್ಷ ಆಯ್ತದ ಕಟ್ಟಿ ಇಂದಿರಾ ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಇಂದ್ರಾ ಕ್ಯಾಂಟೀನ್ ಇವಾಗ ರೀಸೆಂಟ್ ಆಗಿ ಮಾಡಿಸ್ತಾರೆ ಯಾವಾಗ ನಾಲ್ಕು ಒಂಬತ್ತರಲ್ಲಿ ಪ್ರಾರಂಭ ಆಯ್ತು ಅಂತ ಅದೇ ರೀತಿಯಾಗಿ ಇದನ್ನ ಪ್ರಾರಂಭ ಆಗಿದ್ದು ಇಂದಿರಾ ಕ್ಯಾಂಟೀನ್ ಕಟ್ಟಡ ಪ್ರಾರಂಭ ಆಗಿದ್ದು ಎರಡು ಸ್ವಲ್ಪ ನೀವುಗಳು ಅಷ್ಟೇ ಯಾಕೆಂದ್ರೆ ಈಗ ನೋಡಿ ಒಂದ್ ಕೋಟಿ ಆದಾಯ ಬರುತ್ತೆ ಹೇಳ್ತಿದ್ದೀರಾ ಆದಾಯ ತಾನೆ ಈಗ ಮಳಿಗೆಗಳಾದ್ರೂ ಆದಾಯ ಬರುತ್ತೆ ಇನ್ನು ಹೆಚ್ಚು ಹೆಚ್ಚು ಆದಾಯ ಬರುವಂತದ್ದು ಆದಾಯಕ್ಕೆ ಹರಾಜಿಗೆ ಮಾಡ್ತೀವಿ ಬಂದಿದ್ಯಾ ಅದು ಆಡದೆ ಯಾವಾಗ ಅದನ್ನ ಮಾಡ್ತೀರಾ ಪ್ರಕ್ರಿಯೆ ಇನ್ನೊಂದು ತಿಂಗಳ ಯಾಕೆ ಅಂದ್ರೆ ಈಗ ನಮ್ಗೆ ಇಷ್ಟು ಆದಾಯ ಬರುತ್ತೆ ಅನ್ನೋದು ನೋಡ್ಬೇಕಲ್ವಾ ಅದಕ್ಕೆ ಕೇಳ್ತಾ ಇರೋದಿಲ್ಲ ನಾವು ಸರಿ ಆಯ್ತು ಇದೆಲ್ಲ ಆದ್ಮೇಲೆ ಮತ್ತೊಂದ್ಸಲಿ ಬರ್ತೀವಿ ಕೇಳಿದ್ರು ಕೆಂದ್ರೆ ಅವ್ರ ಸಿಬ್ಬಂದಿಗಳಲ್ಲ ಅವರು ಇದಕ್ಕೆ ಏನಾದ್ರೂ ಸೆನ್ಸೇಷನ್ ಎಲ್ಲರೂ ಇನ್ವಿಟೇಷನ್ ಕಾರ್ಡ್ ಕೊಡ್ಕ ಹೋಗ್ತಾರ ಅಂತ ಇನ್ನ ಒಬ್ರು ಇದು ಈ ಮಮೆಂಟ್ ರಿಜಿಸ್ಟ್ರೋ ಬಂಧುಗಳೇ ಮೂರು ಜನದ್ದು ಐತೆ ಇಲ್ಲಿ ನೋಡ್ರಿ ಬಹುತೇಕ ಅರ್ಧಕರೆದ ಜನ ಅರ್ಧಕರೆದ ಜನ ಖಾಲಿ ಪುರಸಭೆ मैं ले लूँगा, मैं ले लूँगा, कौन है इनका? मैं लूँगा, कौन है इनका? सब मेरा, मुझे नहीं है। यार, कौन है इनका? ठीक है, तो आईडी कार्ड आकर ना, ये ये इन्हें यार बड़ा यार कौन है इनका?

రోడ్లమెంట్ ಎಷ್ಟು ದಿನ ಆಯ್ತು ಬಂದು ನೀವು ಸಬ್ಲೈನ ಕರೆಕ್ಟ್ ಆಗಿ ಟೈಮ್ ಕೊಡ್ತಾವ ಎಷ್ಟು ತಿಂಗಳಿಗೆ ಕೊಡ್ಬೇಕು ಆಗುತ್ತೆ ಎಷ್ಟು ದಿನ ಆಯ್ತು ಎರಡು ತಿಂಗಳು ಸಲ ಬಂತ ಯಾಕೆ ಯಾ ಯಾವುದೇ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ ತುಡಿಸ್ಕೊಂತ ಇದಾರೆ ಸರ್ಕಾರಗಳು ಸರಿಯಾಗಿ ಸಂಬಳ ಟೈಮ್ ಟು ಟೈಮ್ ಕೊಡ್ತಾ ಇಲ್ಲ ಯಾವ್ದು ಅಮ್ಮ ನಿಮ್ದು ನೀವೇ ಡೈರೆಕ್ಟ್ ಆಗಿ ಕೊಡ್ತೀರ ಮತ್ತೆ ನೀವೇ ಕೊಡೋದಾದ್ರೆ ಮಾಡ್ಬಿಡಿ ಮೇಡಮ್ ನೋಡಿ ಕೇಳಿ ಪಾಯಿಂಟ್ ಯಾಕೆಂದ್ರೆ ಇವತ್ತು ಸರ್ಕಾರ ಲೇಬರ್ ಆಕ್ಟ್ ಏನ್ ಹೇಳುತ್ತೆ ಆಮೇಲೆ ಕಾರ್ಮಿಕ ಇಲಾಖೆನೇ ಏನ್ ಹೇಳುತ್ತೆ ಸರ್ಕಾರದವಲ್ಲೇನೆ ಈ ರೀತಿಯಾಗಿ ಸಂಬಳಗಳನ್ನ ಡೂಸ್ಕೊಳ್ಳೋ ತಪ್ಪು ಆಮೇಲೆ ಅವ್ರ ಮುಂದೆ ನಾವು ಹೇಳ್ಬಾರ್ದು ಯಾಕೆಂದ್ರೆ ಅವರಿಗೆ ವಿತ್ ಇನ್ ಈಗ ಪ್ರೈವೇಟ್ ಅಲ್ಲಿ ಏನಂತೀರಾ ಹತ್ತನೇ ತಾರೀಕು ಒಳಗಡೆ ಸಂಬಳ ಆಗ್ಬೇಕು ಪ್ರತಿ ತಿಂಗಳು ಸಂಬಳ ಆಗ್ಬೇಕು ಎಸ್ ಐ ಪಿ ಎಫ್ ಅಲ್ಲಿ ಅವ್ರಿಗೆ ಇಲ್ಲ ಏನಿಲ್ಲ ಕನ್ಸಲ್ಡೇಟೆಡ್ ಸ್ಯಾಲ್ರಿ ನೋಡಿ ಕನ್ಸಲಿಟೇಟೆಡ್ ಸ್ಯಾಲ್ರಿ ಕೊಡ್ತಾ ಇದೀರಾ ಅವ್ರಿಗೆ ಭದ್ರತೆ ಇಲ್ಲ ಸೇವಾ ಭದ್ರತೆನೆ ಇಲ್ಲ ನೀವು ಎರಡೆರಡು ನೀವು ಎರಡ್ ತಿಂಗಳು ಉಳಿಸಬಾರ್ದು ದಯಮಾಡಿ ಯಾಕಂದ್ರೆ ಪಾಪ ಅವ್ರೇನು ಕಂಪ್ಲೇಂಟ್ ಮಾಡಿಲ್ಲ ಆಮೇಲೆ ಅದೂ ಇದೆ ಇಷ್ಟೋ ಕಚೇರಿಗಳಲ್ಲಿ ಏನಾಗ್ ಕೊಡುತ್ತೆ ಅಂದ್ರೆ ನಾವ್ ಈ ರೀತಿ ಕೇಳ್ಕೊಂಡೋಗಿರ್ತಿವಿ ಅವ್ರ ಸೋರ್ಸೋ ಇವರೇ ಯಾವ್ದು ಕರ್ಕೊಟ್ಟವ್ರೆ ಇವ್ರೇನೋ ಮಾಡ್ಬಿಟ್ಟಿದ್ದಾರೆ ಹೊಟ್ಟೆ ಮೇಲೆ ಆಗುತ್ತೆ ಅದು ಮಾಡ್ಬಾರ್ದು ಆಮೇಲೆ ಏನಿದೆ ತಿಂಗ್ಳಿಗೆ ಅವ್ರದ್ದು ಸ್ಯಾಲ್ರಿ ಮಾಡ್ಕೊಡಿ ನಿಮ್ಗೆಲ್ಲ ಸ್ಯಾಟ್ರಿ ಆಗುತ್ತಲ್ಲ ಇಪ್ಪತ್ತೈದಕ್ಕೆ ಇಪ್ಪತ್ತಾರು ಸ್ಯಾಲ್ರಿ ತಾನೆ ನಿಮ್ಗೆ ಅಲ್ವಾ ಅವ್ರಿಗೆ ಅಟ್ಲೀಸ್ಟ್ ಐದು ಹತ್ತಕ್ಕೆ ಅದು ಸ್ಯಾಲ್ರಿ ಮಾಡಿ ಸಮಾನತೆ ಈಗ ಪಾಪ ಅವ್ರಿಗೆ ಏನೇನು ಕಷ್ಟ ಅವ್ರಿಗೆ

ಬಿಡಿ ಅವರು ಅವರು ಅದು ಕಮ್ಯುನಿಟಿ ಮೆಂಬರ್ಸ್ ಅಂತಾನೆ ಅದ್ರ ಮೇಲಧಿಕಾರಿ ಇರ್ತಾರೆ ಅವ್ರನ್ನ ಕೇಳ್ಬೇಕು ಆಯಿತು ಅಟ್ಲೀಸ್ಟು ಅವೇರ್ಲಿಸ್ ಕೂಡ ಇದೆಯಲ್ಲ ಅಧಿಕಾರಿಗಳಾದರೂ ಸ್ವಲ್ಪ ಒಟ್ಟು ಟೆಸ್ಟ್ ಕೇಳೋರು ಇದ್ದಾರಪ್ಪ ಅದು ಅದಕ್ಕಾದರೂ ಬದಲಾವಣೆಗೆ ಆಗ್ತಾ ಇದೆಯಲ್ಲ ಇದು ಅಷ್ಟೇ ಆಗಿರ್ತೋ ವಿಷಯ ಒಂದು ಇದು ತುರುವೇಕೆರೆಯ ಪಟ್ಟಣ ಪಂಚಾಯಿತಿಯ ಕಚೇರಿ ಒಳಗಡೆ ಯಾವ ರೀತಿ ಇತ್ತೋ ಇಲ್ಲಿನ ವ್ಯವಸ್ಥೆಯನ್ನು ತೋರಿಸಿದ್ದೀವಿ ಬಹುತೇಕವಾಗಿ ನಾವು ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಐ ಡಿ ಕಾರ್ಡನ್ನು ಧರಿಸುವಂಥ ಕೆಲಸ ಮಾಡಿದ್ರು ಮತ್ತೆ ಇವತ್ತು ಇಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳು ಇದ್ದಾವೆ ಆದರೆ ನಾವು ಈ ಕಚೇರಿಗಳಿಗೆ ಪ್ರಥಮವಾದಂಥ ಭೇಟಿ ನೀಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇಲ್ಲಿನ ಕಸದ ಸಮಸ್ಯೆ ಇರಬಹುದು ಅಥವಾ ಸಾರ್ವಜನಿಕರಿಗೆ ಆಗ್ತಾ ಇರುವಂತಹ ತೊಂದರೆಗಳು ಯಾಕೆಂದ್ರೆ ಇಲ್ಲಿ ಜಲಾನು ಮತ್ತು ಮರಣ ಪ್ರಮಾಣ ಪತ್ರವನ್ನು ಕಚೇರಿಯಲ್ಲೇ ಕಚೇರಿಯಲ್ಲಿ ಆಫೀಸೇ ಬಾಕ್ಲಾಕಿದೆ ಕೇಳಿದ್ರೆ ನಾಳೆ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಇರೋದ್ರಿಂದ ಬಹುತೇಕ ಸಿಬ್ಬಂದಿಗಳು ಆ ಕಾರ್ಯಕ್ರಮಕ್ಕೆ ನಿಯೋಜನೆಗೊಂಡಿದ್ದಾರೆ ಏನು ಇನ್ವಿಟೇಷನ್ ಕಾರ್ಡ್ಗಳನ್ನ ಕೊಡಕ್ಕೆ ಹೋಗಿದ್ದಾರೆ ಮತ್ತೆ ಆ ಕಾರ್ಯಕ್ರಮದ ತಯಾರಿಯಲ್ಲಿ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ ಅಂತ ಹೇಳಿದ್ದಾರೆ ಹಾಗಾಗಿ ಇವತ್ತು ನಾವು ಬಂದಿರುವಂತಹ ಸಂದರ್ಭದಲ್ಲಿ ಏನಿದೆ ಇಲ್ಲಿನ ಕೆಲವು ಸಮಸ್ಯೆಗಳ ಬಗ್ಗೆ ಏನಾದ್ರೂ ತೋರಿಸಿದಿವಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಪರಿಹಾರ ಯಾವ ರೀತಿಯಾಗಿರುತ್ತೆ ಮತ್ತು ಇಲ್ಲಿನ ಕಸ ವಿಂಗಡಣೆ ಆಗಬಹುದು ಅಥವಾ ಟ್ಯಾಕ್ಸ್ ಕಲೆಕ್ಷನ್ ಹೇಳಿದ್ರು ಒಂದು ಕೋಟಿಯಷ್ಟು ತುರುವೇಕೆರೆ ತಾಲೂಕಿನಲ್ಲಿ ಇಲ್ಲಿ ತುರುವೇಕೆರೆಯ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಕೋಟಿಯಷ್ಟು ಹಣ ತೆರಿಗೆ ಸಂಗ್ರಹ ಆಗ್ತಾ ಇದೆ ಶೇಕಡ ತೊಂಬತ್ತೈದು ಪರ್ಸೆಂಟ್ ಬರುತ್ತೆ ಅಂತ ಹೇಳಿದ್ದಾರೆ ಅದು ಯಾವ ರೀತಿಯಾಗಿ ವಿನಿಯೋಗ ಆಗ್ತಾ ಇದೆ ಮತ್ತು ಸದ್ಬಳಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನು ಏನು ಇಲ್ಲಿನ ಮುಖ್ಯ ಅಧಿಕಾರಿಗಳು ಅವ್ರನ್ನ ಭೇಟಿ ಮಾಡಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮುಂದಿನ ದಿನಗಳಲ್ಲಿ ತಾಲೂಕಿನ ಕೆ ಆರ್ ಎಸ್ ಪಕ್ಷದ ತಾಲೂಕು ಸಮಿತಿಯವರು ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಅವ್ರನ್ನೂ ಕೇಳ್ಕೊತೀನಿ ಮತ್ತೆ ಹೆಚ್ಚು ಹೆಚ್ಚು ಇಲ್ಲಿನ ಏನು ಸಿಬ್ಬಂದಿಗಳು ಯಾವ ರೀತಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಸಾರ್ವಜನಿಕರ ಸೇವೆಯನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಒಂದ್ಸಲಿಗೆ ಇವ್ರ ಮೇಲೆ ಒಂದು ನಿಗಾವಹಿಸುವಂತಹ ಕೆಲಸವನ್ನ ಅವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತೀನಿ ನಮಸ್ಕಾರ